ಒಳಗೆ ಹೋಗ್ಬರ್ರಿ.
ಹ್ಞೂ, ನಡಿ ಬಂದೆ.
ಬಂಡಿ ಮ್ಯಾಲೇನೆ ಇಡ್ತೀನಿ ಅಡ್ಡ.
ಶಿವ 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 ಶಿವ, ಜೈ ಗಣಪ. Welcome to ಶಿವನ ತಲೆ ಒಳಗೆ ಹೊಕ್ಕಂಡೀವಿ ಈಗ. ಹಂಗಾಗಿತ್ತು ಬಿಡು.
ಇವು ಎಡಕ್ ಮೆಟ್ಲದವನು.
ನಡಿ ನಡಿ ಹೋಗೋಣ, ಎಲ್ಲಿಗೆ ಹೋಗುತ್ತಾ?
ಏ ಹಂಗೆ ಬರೋದೈತೆ ಯಾಕೆ?
ಒಂದು ಒಳಗೆ ದೇವ್ರೈತಲ್ಲೋ,
ಅದಕ್ಕೆ ಹಿಂಗೆ ಹತ್ತದೈತೆ ಹಂಗೆ.
ಶಿವಪ್ಪ ಅಲ್ಲೇ ಅದಾನ ಒಳಗೆ.
ಒಳಗದಾನ ಶಿವ. ಒಳಗೆ ಹೋಗಕೈತೆ ನಡೀರಿ ಹೋಗೋಣ.
ಹ್ಞೂ, ಐತೆ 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 ಹೋಗಕ್ಕೆ. ಜಗ್ಗೈತೆ.
ಹರೇ
ಇಲ್ಲೈತಪ್ಪ.
ಶಿವಪ್ಪ ಕಾಯೋ ತಂದೆ.
ನೋಡ ಮಾಮ ಇಲ್ಲಿ.
ಅಲ್ಲಿ ಯಾರೋ ಇಟ್ರ.
ಮೂರು ಲೋಕ.
ಹಿಡ್ಕ ಬಾ, ನಾನು ಬರ್ತೀನಿ ಅಲ್ಲಿ.
ಮನ್ಯಾಗ ಫೋನ್ ಹಚ್ಚಕಂತ್ರ.
ಹ್ಞೂ, ಹೋಗ್ಬರ್ರಿ.
ಹಲೋ.
ಮ್ಯಾಲ್ಗಡೆ ಏನೋ ಪಳ್ಳು ಕಾಣಿಸುತ್ತಲ್ಲೋ,
ಹ್ಞೂ.
ಏನ?
ಸುಮ್ಮನೆ ಆಯ್ತಂಗೆ.
ಬರಕತ್ತೀವಿ.
ಸುಮ್ಮನೆ.
ಆಯ್ತಾ, ಹೋಗಂಡಲಿ.
ಇವತ್ತು ಈ ತಾಳಕೇರಿ ಶಿವಲಿಂಗ ನೋಡಕ್ಕೆ ಬಂದೀವಿ.
ಅಲ್ಲೆಲ್ಲ ಇದನ್ನೆಲ್ಲ ತೋರಿಸ್ತಿದ್ದನ ಇದನ್ನ.
ಮ್ಯಾಲೆ ನೋಡಿ ಎಷ್ಟು ದೊಡ್ಡದಿದೆ. ಒಳಗಡೆ ಹೋಗಕ್ಕೆ ಒಂದು ಬಾಗ್ಲೈತಿ. ಅವರು ಕೀಲಿ ಕೊಟ್ಟಾರ, ಮುಚ್ಚಲ ಹಿಡ್ಕ.
ಯಾಕೆ ಬ್ಲರ್ನ? ಇದೆಲ್ಲ ಕೀಲಿ ನಮ್ಮ ಕೈ ಕೊಟ್ಟಿದ್ರು.
ಕೀಲಿ ಇಸ್ಕೊಂಡು ಒಳಗಡೆ ಹೋಗಿ ಶಿವನ ದರ್ಶನ ಮಾಡ್ಕೊಂಡು ಬಂದ್ವಿ. ನೋಡ್ಲಾ, ಉತ್ತಿನ ಮೇಲೆ
ಅಲ್ಲಿ ಅಲ್ಲಿ ಹಂಗೆ.
ನಮ್ಮ ಹಸುಗಳೆಲ್ಲ ನಿಂತ್ಬಿಟ್ಟಾವ.
ಲಿಂಗ ನೋಡಿ ಎಷ್ಟು.
ದೇವರು ಯಾವ ದೇವರು ಅಂತ ಗೊತ್ತಿಲ್ಲ, ಬಟ್ ಯಾರ ಗುರುಗಳು ಕಣ್ಣಂಗೆ ಕಾಣ್ತಾರ. ಇವರು ನಮ್ಮ ಹಿರಿ ಗುರುಗಳು, ನಿಮಗೇನಾರು ಗೊತ್ತಿಲ್ಲ?
ಯಾರು ಗೊತ್ತಿದ್ರು ಕಮೆಂಟ್ ಮಾಡಿ. ಸರಿ.
ಏ ಒಂದ್ಸಲ ಹೊರ ಚಡಿ ಅಡ್ಡ ಬರ್ತಾವಲ್ಲ, ಅದಕ್ಕೆ ಆ ಥರ ಆಗುತ್ತೆ. ಇಲ್ಲಿ ವಿಘ್ನೇಶ್ವರ ನೋಡು.
ಹಿಂಗೆ ಮಾಡಕ್ಕೆ ವೀಡಿಯೋ ಮಾಡ್ತೀನಿ.
ನೋಡಿದ್ರೆ ನಮ್ಮ ಗಣಪ ಯಾರಿಗೆ ಗೊತ್ತಿಲ್ಲ ನಂಗಿಲ್ಲ, ಎಲ್ಲರಿಗೂ ಗೊತ್ತು ವಿಘ್ನೇಶ್ವರ.
ಏನೋ ಸರ.
ನಿಲ್ಕವಲ್ತು ನಮ್ಮ ಹುಡುಗಗೆ.
ಇದು ಸ್ವಲ್ಪ ಇದು ಕಟ್ ಮಾಡ್ಬೇಡ.
ಯಾರು ನಮ್ಮ ದೊಡ್ಡ ವಿಘ್ನೇಶ್ವರ. ಹಾಂ, ಯಾರ್ದು ತಲೆ ತೆಗ್ದಂಗೆ ಕೆಳಗೆ ಇಟ್ಕೊಂಬಿಟ್ಟಾನ, ಕಾಲು ಕೆಳಗೆ. ಇವ್ರು ನಮ್ಮ ಇವ್ರು ಯಾರ ನಾಗಪ್ಪ. ಅಲ್ಲಿ ಒಳಗೆಲ್ಲ ಇದ್ವಲ್ಲ, ಇಲ್ಲದವಲ್ಲ ಹೆಸ್ರು ಅದ ನೋಡು, ಇವೇ ದೇವ್ರು.
ಹ್ಞೂ.
ಊರಾಗಿದ್ಯಾರ ಅಷ್ಟು ದೇವ್ರ ವಿಡಿಯೋ ಮಾಡಿರ್ತಾರ.
ಹ್ಞೂ.